ನಮಸ್ಕಾರ ಯಜಮಾನ್ರ, ಯಾವ ಊರು ನಿಮ್ಮದು?
ಹಾಂ, ನಮ್ಮದು ಜುಗಾನಹಳ್ಳಿ.
ಜುಗಾನಹಳ್ಳಿ ಹತ್ರ ಯಾವ ಜುಗಾನಹಳ್ಳಿನೇನಾ?
ಹಾಂ, ಮೇಲಿನ ಜುಗಾನಹಳ್ಳಿ.
ಹಾಂ, ನಿಮ್ಮ ಹೆಸರು?
ಮುತ್ತುರಾಯಪ್ಪ.
ಮುತ್ತುರಾಯಪ್ಪ ಅಂತೇಳಿ.
ಹಾಂ, ಎಷ್ಟು ಒಂದು 200 ಇರ್ಬೋದು ಸರ್.
ಎಷ್ಟು ಮೇಕೆ ಇದ್ದಾವೆ? ಒಂದು 200 ಇರ್ಬೋದು.
ಹಾಂ,
ಹಾಂ ಹಾಂ, ನೋಡಿ ಇವು ಇವೇನು ನಾಟಿ ಮೇಕೆಗಳಾ?
ಏನು ನಾಟಿ ಮೇಕೆನೆ.
ನಾಟಿ ಮೇಕೆನೆ.
ಹಾಂ ಹಾಂ, ಇದೆ.
ಎಷ್ಟಿದಾವೆ? ಒಂದು 200 ಇದಾವಾ? ಇದಕ್ಕೆ ಸೊಂಟ ಎಲ್ಲ ಹಿಡಿತಾರಲ್ಲ?
ಅದ್ರಲ್ಲಿ ಸೊಂಟ ಹಿಡಿಯೋದ್ರಲ್ಲಿ ಲಾಭ ಯಾವರಸ್ನಿಗೆ ಮಾತ್ರ ಗೊತ್ತಿದೆ, ಎಲ್ಲರಿಗೂ ಗೊತ್ತಿಲ್ಲ.
ಹಾಂ ಹಾಂ ಹಾಂ, ಎಲ್ರಿಗೂ ಗೊತ್ತಿಲ್ಲ.
ಇಷ್ಟೇ ಕೆಜಿ ಬರುತ್ತೆ, ಇಷ್ಟು ಇದು ಅಂತ ಬರುತ್ತೆ ಅಂತ ನಿಗಾ ಅದು.
ಹಾಂ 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 ಹಾಂ, ಅಂದರೆ ಎಷ್ಟು ಕೆಜಿ ಬರ್ಬೋದು ಅಂತ ಅನಿಸುತ್ತೆ ನಿಮಗೆ ಒಂದು ಅಂದಾಜಿಗೆ?
ಒಂದು ಅಂದಾಜಿಗೆ ಇದು 12 ಕೆಜಿ ಬರುತ್ತೆ.
ಯಾವುದು?
ಇದು ಇದು 5 ಕೆಜಿ ಬರುತ್ತೆ.
ಹಾಂ, ಅದು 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 ಓಹೋ, ಹಾಂ, 5 ಕೆಜಿ.
ಹಾಂ
ಆ ಸೊಂಟ ಹಿಡಿಯೋದ್ರಿಂದ ನಿಮ್ಗೆ ಅಷ್ಟೊಂದು ಅನುಭವ ಇದೆಯಲ್ಲ, ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ ಮೇಕೆ ನೀವು?
ಹಾಂ, ನಾನು 10 ವರ್ಷದಿಂದ 25 ವರ್ಷದಿಂದ ಸಾಕ್ತಾಯಿದ್ದೀನಿ.
ಇದೇ ಜೀವನ ಅಂತೀರಾ?
ಇದೇ ಜೀವನ.
ಹಾಂ, ವರ್ಷಕ್ಕೆ ಎಷ್ಟು ಮೇಕೆ ಮರಿ ಮಾಡ್ತೀರಾ ನೀವು?
ವರ್ಷಕ್ಕೊಂದು 10 ಮೇಕೆ,
10 ಮೇಕೆಗೆ ಎಷ್ಟಾಗ್ಬೋದು?
1 ಲಕ್ಷ.
1 ಲಕ್ಷ.
ಹಾಂ, ಅಷ್ಟೇ.
ವರ್ಷಕ್ಕೆ 1 ಲಕ್ಷ ಆದಾಯ ಹಂಗಾದ್ರೆ ನಿಮಗೆ. ಹಾಂ ಹಾಂ, ಹ್ಞೂ.
ಸಂಬಳ ಇದೆ, ಸಂಬಳಕ್ಕೆ ಹೋದ್ರು ಅಷ್ಟೇ.
ಆಮೇಲೆ ನೀವು ಮೇವೆಲ್ಲ ಏನು ಮಾಡ್ತೀರಿ ಇದಕ್ಕೆ?
ಇವಾಗ ಕಾಡಿಗೆ ಹೋಗ್ತೀವಿ.
ಕಾಡಿಗೆ?
ಹಾಂ, ಕಾಡಲ್ಲಿ ಮೇಯ್ತೀವಿ, ಮೇಯಿಸ್ತೀವಿ.
ಯಾವ ಕಾಡಿಗೆ ಹೋಗ್ತೀರಾ? ಯಾವ ಕಾಡಿಗೆ ಹೋಗ್ತೀರಾ ನೀವು?
ಇದೇ ಕಾಡಿಗೆ ಹೋಗ್ತೀವಿ.
ಈ ಮಾಕ್ಲಿ ಕಾಡಿಗೆ?
ಹಾಂ, ಮಾಕ್ಲಿ ಕಾಡಿಗೆ ಹೋಗ್ತೀವಿ, ಯಾವ ಕಾಡಿಗೆ ಹೋಗಿ.
ಮಾಕ್ಲಿ ಕಾಡಿಗೆ ಸುತ್ತಮುತ್ತ ಮೇಯಿಸ್ಕೊಂಡು.
ಹಾಂ, ಅಷ್ಟೇ ಅಷ್ಟೇ.
ಹಾಂ, ಎಲ್ಲ ಒಂದು 200 ಮೇಕೆ ಇದ್ದಾವೆ.
ಹಾಂ, ಇದೆ.
ಒಂದು ಸರಿಗೆ ಎಷ್ಟು ಮರಿ ಹಾಕುತ್ತೆ ಒಂದೊಂದು?
4 ಮರಿ ಆಗ್ತವೆ, 2.
4 ಮರಿ ಆಗ್ತವೆ, 3 ಮರಿ ಆಗ್ತವೆ, 2 ಆಗ್ತವೆ, 1 ಆಗ್ತವೆ.
ಹಾಂ ಹಾಂ ಹಾಂ
ಆಮೇಲೆ ಇನ್ನೊಂದೇನಂತಂದರೆ, ಇದ್ರ ದಾರಿಯಲ್ಲೆಲ್ಲಾದರೂ ಈಲ್ ಬಿಟ್ವು ಅನ್ಕೋ ಮೇಕೆಗಳು, ಎತ್ಕೊಬೇಕು, ಎತ್ಕೊಂಡು ವರ್ಕೊಂಡು ಎತ್ಕೊಂಡು ಹೋಗ್ತಾ ಇರಬೇಕು.
ಹಾಂ ಹಾಂ, ಸಪ್ಲೈ ಮಾಡ್ಕೋಬೇಕು. ಹಾಂ, ಎತ್ಕೊಂಡು ಹೋಗ್ಲೇಬೇಕು ಯಾವ ಕಾರಣಕ್ಕೂ.
ಹಾಂ ಹಾಂ ಹಾಂ, ಮಳೆ ಜೋರಾಗಿ ಬರ್ತಾಯಿದೆ ನೋಡ್ರಿ.
ಅಪ್ಪ ಮಳೆ ಬಂತು. ಹಾಂ,
ಯಜಮಾನ್ರು ಮಾತ್ರ ಒಳ್ಳೆ ಮಾಹಿತಿ ಕೊಟ್ಟರು ನೋಡಿ. ನಾಯಿಗಳು ಇದ್ದಾವೆ, ನಾಯಿಗಳು ಸಾಕಿದ್ದೀರಾ ಹಂಗಾದ್ರೆ?
ಹ್ಞೂ.
ಹಾಂ ಹಾಂ, ನೋಡ್ರಿ ನೋಡ್ರಿ, ಒಂದೊಂದು ಒಂದೊಂದು ಥರ ಮೇಕೆ ಇರ್ತವೆ ನೋಡಿ. ಯಜಮಾನ್ರಿಂದ ಹೋಗ್ತಾ ಇದ್ದಾವೆ ನೋಡಿ ನೋಡಿ ನೋಡಿ, ಒಂದೊಂದು ಒಂದೊಂದೇ ನೋಡಿ ನೋಡಿ ಹೇಗೆ ತುಂಬ ಅದ್ಭುತವಾಗಿದೆ. ಒಂದೊಂದು ಮೇಕೆನೂ ಎಲ್ಲ ನಾಟಿ ಮೇಕೆಗಳಿವ. ಒಂದು ವರ್ಷಕ್ಕೆ 1 ಲಕ್ಷ ಸಂಪಾದನೆ ಮಾಡ್ತಾರೆ ಯಜಮಾನ್ರು. ಹಾಂ, ಲಕ್ಷ ಸಿಗಲ್ಲ, ಇನ್ನೆಷ್ಟು ಸಿಗುತ್ತೆ ಮತ್ತೆ ನೋಡೋಣ.
1 ಲಕ್ಷ ಹೇಳು.
ಈ ಮೇಕೆಗಳಿಂದ ಈ ನಾಯಿಗಳು, ಈ ಮೇಕೆಗಳಿಂದ ಈ ನಾಯಿಗಳು ನೋಡಿ.
95.
ಮಳೆ ಬಂತು, ನೆನೀತಾ ಇದ್ದೀವಿ ನೋಡಿ. 3 ನಾಯಿಗಳು ಹಿಂದಿಂದನೇ ಇರ್ತವೆ. ಯಾವ ಥರ ಅಂತಂದರೆ ಒಂದೊಂದು ಒಂದೊಂದು ಥರ, ಒಂದೊಂದು ಒಂದೊಂದು ಕೆಜಿ ತೂಕ ಲೆಕ್ಕ.
ಏ, 1 ಲಕ್ಷ ರೂಪಾಯಿ ಅದು ನಾಯಿ, ಅದು ಆಚೆದು.
ಇದೇನು ಯಾವುದು ಇದಾ?
ಹಾಂ
ಅದೇನಂತ ಸ್ಪೆಷಲ್ಲು?
ಹಾಂ, ನೋಡು, ಯಾರಿಗ ಬೀಡ್ ಬೀಡ್ ನೋಡ್ಕೊ. 1 ಲಕ್ಷ ರೂಪಾಯಿ ಅದು ತಂದಿರೋದು.
ಓಹೋಹೋ, ಇದ್ಯಾವುದೋ ಬೇರೆ ಬ್ರೀಡ್ ಇರೋಂಗದ ನಾಯಿ, ನಮ್ಮ ನಾಟಿ ನಾಯಿ ಇದ್ದಂಗಿಲ್ಲ.
ಹಾಂ ಹಾಂ
ಇದನ್ನ ಜೊತೆಗೆ ಹಾಕೊಂಡು ಓಡಾಡ್ತಾ ಇದೀಯಾ?
ಹಾಂ,
ಹ್ಞೂ. ಮತ್ತು ಇನ್ನೊಂದೇನಂತಂದ್ರೆ,
ಅದಿದ್ರೆ ಒಳ್ಳೇದು ನಮಗೆ.
ಇವಾಗೆಲ್ಲ ಒಂದು 200 ಮೇಕೆ ಇದ್ದಾವೆ.
ಹಾಂ ಹಾಂ ಹಾಂ, ಕಷ್ಟ ಬಂದಾಗ, ಕಷ್ಟ ಬಂದಾಗ ಅಷ್ಟೇ.
ವರ್ಷಕ್ಕೊಂದ್ಸರಿ ಮಾರ್ತೀರಾ ಅಲ್ವಾ? ವರ್ಷಕ್ಕೊಂದ್ಸರಿ ಮಾರಿದ್ರೆ ಅಮ್ಮಮ್ಮ ಅಂದರೆ ಒಂದು ಹಾಂ ಕಷ್ಟ ಬಂದಾಗ ಮಾರ್ಕೊಂತೀರಾ, ಏನೋ ಕಷ್ಟಕ್ಕೆ ಜೀವನಕ್ಕೆ ಆಗಲಿ ಅಂತೇಳಿ ಮಾರ್ಕೊತಾ ಇದ್ದೀರಾ.
ಹಾಂ, ಜೀವನಕ್ಕೆ ಲಾಗೋಡು ಪಾಗೋಡು.
ಹಾಂ ಹಾಂ, ಇದಕ್ಕೇನಾದ್ರು ತಿರ್ಗಿ ಮನೆ ಹತ್ರ ಏನಾದ್ರು ಮೇವು ಹಾಕ್ತೀರಾ?
ಹಾಂ, ಏನೋ ಯಾವ ಮೇವಿಲ್ಲ, ಮರಿಗಳು ಮಾತ್ರ ಮೇವು ಮನೆಗಿರೋ.
ಮೇವು ಗೀವು ಏನು ಹಾಕಲ್ಲ? ಹಾಂ
ಮರಿ ಹುಟ್ಟಿರೋ ಮರಿಗೆ ಮೇವು ಕಟ್ತೀವಿ, ಸೊಪ್ಪು ಕಟ್ಕೊಂಡೋಗಿ.
ಹಾಂ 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 ಸೊಪ್ಪು ಕರ್ಕೊಂಡೋಗಿ ಮೇವು ಹಾಕ್ತೀರಾ ಮರಿಗಳಿಗೆ ಮಾತ್ರ?
ಇಷ್ಟೇ ಇಷ್ಟೇ.
ಹಾಂ. ಮತ್ತು ಇನ್ನೊಂದೇನಂತಂದರೆ, ಇಷ್ಟೊಂದು ಮೇಕೆ ಸಾಕಿದ್ದೀರಾ, ನಿಮ್ಗೆ ಇದ್ರ ಬಗ್ಗೆ ನಿಮ್ಗೆ ಒಳ್ಳೆ ಅನುಭವ ಇದೆ.
ಹಾಂ ಹಾಂ ಹಾಂ
ಬೇರೆಯವ್ರಿಗೆ ಯಾರು ಮೇಕೆ ಕೊಡಿಸ್ಬೇಕಂದ್ರೆ ಏನಾದರೂ ಹೇಳ್ತೀರಾ?
ಹಾಂ ಹೇಳ್ತೀವಲ್ಲ,
ಹಾಂ ಹಾಂ. ಯಾವ ಥರ ಹೇಳ್ತೀರಾ ಅಂದರೆ, ಇವಾಗ ಅಂದರೆ ಇದರಲ್ಲಿ ಬಲ್ತಿರೋ ಮೇಕೆ ಯಾವುದು?
ಹಿಂಗಲ್ಲ ಹಿಂಗೆ ಅಂತ ಹೇಳ್ತೀವಿ. ಹಾಂ, ಗೊತ್ತಾಗುತ್ತೆ.
ಹಾಂ, ಅದು ಗೊತ್ತಾಗುತ್ತಾ?
ಹಾಂ, ಗೊತ್ತಾಗಲೇಬೇಕು.
ಹ್ಞೂ ಹ್ಞೂ, ಗೊತ್ತಾಗುತ್ತೆ.
ಹ್ಞೂ
ನಿಮ್ಮ ಅನುಭವದ ಪ್ರಕಾರ ನೀವು ಹೇಳ್ತಾ ಇದ್ದೀರಾ, ತುಂಬ ಧನ್ಯವಾದಗಳು.
ಹಾಂ
ನಮ್ಗೆ ಒಳ್ಳೆ ಮಾಹಿತಿ ಕೊಟ್ಟರೆ. ಇವಾಗ ಮಳೆ ಬೀಳ್ತಾ ಇರೋದ್ರಿಂದ ಒಂದು ಸ್ವಲ್ಪ ಚಿಕ್ಕದಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ.
ಹಾಂ ಇದು ಮೊಬೈಲ್ ನಾವು ಇದು ನಡೀತದೆ ಬಚ್ಚಿ ಗೊತ್ತಾಯ್ತು.
ಹಾಂ, ಏನಿಲ್ಲ, ಇದು ಒಂದು ಮೊಬೈಲ್ ತೊಗೊಂಡಿದ್ದೆ, ಹಾಗಾಗಿ ಹೇಳ್ತೀನಿ ಅದ್ರ ಬಗ್ಗೆ. ಇನ್ನೂ ನೋಡಿ, ಇದೇ ಥರ ಜಾನುವಾರುಗಳು ಮಳೆಗೆ ನೆನೀತಾ ಇದ್ದಾವೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಾಣಿಗಳ ಬಗ್ಗೆ ಮತ್ತು ಗೋವುಗಳ ಬಗ್ಗೆ ಇದೇ ಥರ ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತಾ ಇರ್ತೀನಿ ಸ್ನೇಹಿತರೆ.